Good morning, boys and girls. ನಮ್ ಡಿ ಸಿ ಸಾಹೇಬ್ರು ಕೇಳಿ, ನನಗೆ ಸ್ವಲ್ಪ ಕಿವಿ ಕೇಳಿಸೋದಿಲ್ಲ ನನಗೆ. Good morning, boys and girls. ಕಿವಿ ಕೇಳಿಸಲ್ಲ ರೀ, ಅರ್ಥ ಆಗ್ತಾ ಇಲ್ವಾ ನಿಮ್ಗೆ? Good morning, boys and girls. Yes, good morning. This should be the level of your confidence. ನೀವು ಯಾವಾಗ್ಲೂ ಯಾರ ಹತ್ರನೂ ಮಾತಾಡ್ಬೇಕಾರೆ ಇಷ್ಟು ಗಟ್ಟಿಯಾಗೆ ಮಾತಾಡ್ಬೇಕು ನೀವು. ಅವಾಗ್ಲೇನೆ ಆಯ್ತಪ್ಪ, ಜನರು ಕರೆಕ್ಟಾಗಿ ಒಂದ್ ನೀನ್ ಮಾತಾಡ್ಬಿಟ್ರೆ ಅರ್ಧ ಕೆಲಸ ನಿಂದಲ್ಲೇ ಮುಗ್ದೋಗ್ಬಿಡುತ್ತೆ ನಿಮ್ಗೆ. Half your work is done through communication. You have to just present yourself that way, ಅಷ್ಟೇ. ಸೊ ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯರಿಗೂ ನಮಿಸುತ್ತಾ ಹಾಗೂ ಇಂದಿನ ಕೇಂದ್ರ ಬಿಂದು ಆಗಿರುವಂತಹ ನನ್ನ ಎಲ್ಲ
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಶುಭೋದಯವನ್ನ ಹೇಳುತ್ತಾ, ಇಲ್ಲಿ ಬಂದಿರುವ ಪೋಷಕರು, ಶಿಕ್ಷಕರು ಮತ್ತು ಮಾಧ್ಯಮ ಮಿತ್ರರಿಗೆ ಮತ್ತೊಮ್ಮೆ ಸ್ವಾಗತವನ್ನ ಕೋರುತ್ತಾ, ಈ ಒಂದು ಸಂಸ್ಥೆ ಬಗ್ಗೆ ಹೇಳೋದಕ್ಕಿಂತ ಮುಂಚೆ ಈ ಸಂಸ್ಥೆಯ ಸಂಸ್ಥಾಪಕರ ಬಗ್ಗೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಎಲ್ಲೇ ಹೋದ್ರೂ ಈ ವಿಚಾರವನ್ನ ಹಲವಾರು ಬಾರಿ ಹೇಳಿದ್ದೀನಿ. ನಾನು ಬೆಳೆದಂತಹ ಏರಿಯಾದ ಒಂದು ಗಲ್ಲಿಯಲ್ಲಿ ನಮ್ಮ ದೇವರಾಜ್ ಸಾಹೇಬ್ರು ಮನೆ ಇತ್ತು. ನಾನು ಸಣ್ಣ ಹುಡುಗ ಅವಾಗ, ಇನ್ನೂ ನಾನು I think around second standard, first standard ಅವಾಗ್ಲಿಂದಾನು ನಾನು ಸಾಹೇಬ್ರನ್ನ ನೋಡ್ಕೊಂಡೇ ಬಂದಿದ್ದೀನಿ. ಇವಾಗಿಂದ ಇವಾಗ ನಾವು ಪ್ರೊಫೆಷ್ನಲಿ ನಾನು ಸಾಹೇಬ್ರನ್ನ ಜೊತೆಗೆ ಇರ್ಬೋದು, ನಾವು ಪ್ರೊಫೆಷ್ನಲಿಗಿನ ಮುಂಚೆ ಪರ್ಸ್ನಲಿನೇ ನಾವು ಸಾಹೇಬ್ರನ್ನ ನೋಡ್ಕೊಂಡು ಬಂದಿರೋದು. ಅವಾಗ ಸಾಹೇಬ್ರು just just come as A C P ಬಂದಂಗೆ ಗಾಡಿ ಹಿಂಗೆ ತೆಗೆದು ಸಾಹೇಬ್ರು ಇಳಿದು ಯೂನಿಫಾರ್ಮ್ ಅಲ್ಲಿ ಬಂದು ನಿಂತ್ಕೊಂಡವರು. ನಮಗೆ ರೋಮಾಂಚನ, ಟಾಲ್, ಡಾರ್ಕ್, ಹ್ಯಾಂಡ್ಸಮ್. ನಾವೇನು ಪಿಕ್ಚರ್ಗಳಲ್ಲಿ ನೋಡ್ತಾ ಇದ್ವಿ ಅದನ್ನು. ನಾನಲ್ಲಿ ಅವ್ರ ಮನೆ ಎದುರುಗಡೆ ಒಂದು ಪಾರ್ಕ್ ಇದೆ, ಆ ಪಾರ್ಕಲ್ಲಿ ಆಟ ಆಡಕ್ ಹೋಗ್ತಾ ಇದ್ವಿ ನಾವೆಲ್ಲ ಹುಡುಗರು. ಅಲ್ಲಿ ಆಟ ಆಡ್ತಿರ್ಬೇಕಾದ್ರೆ ನಾವು ಅಲ್ಲಿ ಏನೋ ಒಂದ್ ದಿವಸ ಬಾಲ್ ಕಳೆದೋಗಿತ್ತು. ಅಲ್ಲಿ ಆ ಅಲ್ಲಿ ಗಿಡಗಳು ನೆಟ್ಟಿರೋ ಕಡೆ ಬಾಲ್ ಕಳೆದೋಗಿತ್ತು. ಆ ಬಾಲ್ ಹುಡ್ಕೊಂಡು ಹೋದಾಗ ಆಮೇಲೆ ನಾನು ಹಿಂಗೆ ತೆಗ್ದು ನೋಡಿದಾಗ ಅವಾಗ ಈ ಸೀನ್ ನನ್ಗೆ ಜ್ಞಾಪಕ, ಇನ್ನೂ ನನಗೆ ಅದು ಒಂದು ಕಟ್ಟದಂಗಿದೆ ನಂಗೆ. ಆ ಬಾಲ್ ಹುಡ್ಕೊಂಡು ಹೋಗ್ತಾ ನಾನು ಬಾಲ್ ಮರ್ತೆ ಸಾಹೇಬ್ರು ನೋಡ್ಕೊಂಡು ನಿಂತ್ಕೊಂಡೆ. ಸೊ ಅವಾಗ್ಲಿಂದಲೇ ನಮ್ಗೆ ಇಲ್ಲಪ್ಪ, ನಾವು ಏನಾದ್ರೂ ಒಂದು ಯೂನಿಫಾರ್ಮ್ ಹಾಕ್ಬೇಕು ಅನ್ನೋ ಹುಚ್ಚು ನಮಗೆ ಒಂದು ಆ ಏನು ಒಂದು ಒಂದು ಗಿಡಕ್ಕೆ ನೀರು ಹಾಕ್ತಾರಲ್ಲ ಆ ತರ ನಮ್ಮ ಸಾಹೇಬರು ಒಂದು ನಮ್ಗೆ ನೀರು ಹಾಕಿದ್ರು ಅವಾಗ್ಲೇನೆ. ಅವಾಗ್ಲಿಂದನೇ ಅವ್ರನ್ನ ನಾವು ನೋಡಿ, ಅಂಡ್ ನಾವು first when I cleared He did not know me. ನಾನು ಅಲ್ಲಿ ತನಕ ಯಾರು ಧೈರ್ಯ ಮಾಡಿ ನಾವು ಸಾಹೇಬ್ರು ಹೆಂಗ್ ಮಾತಾಡ್ಸೋಣ ನಾವು ನಾವು ಎಲ್ಲ ಸಾಹೇಬ್ರು ನೋಡಿದ ತಕ್ಷಣ ಓಡೋಗ್ತಾ ಇದ್ವಿ ನಾವು. ಆದ್ರೆ ನಾನು ಪಾಸ್ ಮಾಡಾದ್ಮೇಲೆ the first person the first person that I met was, ಧೈರ್ಯ ಮಾಡಿಬಿಟ್ಟು ಹೋಗಿ ಅವ್ರ ಮನೆ ಮುಂದೆ ನಿಂತ್ಕೊಂಡು, ಸರ್ ಈ ತರ ಪಾಸ್ ಮಾಡಿದೀನಿ ಸರ್, I P S A ಆಗಿದೆ ಅಂತ ಅಂದಾಗ, ಬಾರೋ ಕುತ್ಕೋ, ಬ್ರೇಕ್ಫಾಸ್ಟ್ ತಿನ್ನಿಸಿ ನನಗೆ ಸ್ವೀಟ್ ತಿನ್ನಿಸಿ ಕಳಿಸ್ಕೊಟ್ಟಿದ್ರು. ಅವಾಗೇ ಹೇಳ್ದೆ, ಸರ್ ಹಿಂಗೆ ಹಿಂಗೆ ಅಂತ ಹೇಳು. ಓ ಹೌದಾ ಅಂತ ಅವಾಗ ಹೇಳಿ, ಆಮೇಲೆ ಅವರು ಅವಾಗ ಏನೋ ಒಂದು ಸಂಕಲ್ಪ ಅವ್ರಿಗೆ, ಇಲ್ಲ ಕಣ ನೀನ್ ಕೋಲಾರಲ್ಲಿ ಮಾಡ್ತೀಯ ಬಾರೋ ಅಂತ ಅವಾಗ ಹೇಳಿದ್ರು. ಯಾವ ಇದ್ರಲ್ಲಿ ಹೇಳಿದ್ರು ಏನೋ, ನನ್ಗೆ ಇಲ್ಲಿ ಆರ್ಡರ್ ಆದಾಗ ನಾನು ಫೋನ್ ಮಾಡಿದೆ, ಕೋಲಾರ ಹ್ಞೂ ಆಯ್ತು ಬಾ, ನಾನು ಹೇಳಿದ್ದೆ ನಿಂಗೆ ಅಂತ ಅವರು ಜ್ಞಾಪಕ ಇಟ್ಕೊಂಡ್ರು. ಸೊ ಈ ಸಂಸ್ಥಾಪಕರ ಬಗ್ಗೆ ನಾನು ಯಾಕೆ ಮಾತಾಡ್ತಾ ಇದ್ದೀನಿ ಅಂದ್ರೆ, ಎಲ್ಲರಿಗೂ ಒಂದು ಕಿಡಿ ಬೇಕು. ನಾವು ಏನಾದ್ರು ಒಂದು ಜೀವನದಲ್ಲಿ ಒಂದು ಸಾಧನೆಯನ್ನ ಮಾಡ್ಬೇಕು ಅಂದ್ರೆ ಒಂದು ಕಿಡಿ ಬೇಕು. ಆ ಕಿಡಿ ಯಾವ ರೀತಿ ಯಾರು ಬರ್ಬೋದು. ಕೆಲವರಿಗೆ ಅವ್ರ ಪ್ಯಾಷನ್ ಆಗಿರುತ್ತೆ, ಕೆಲವರಿಗೆ ಅವ್ರ ತಂದೆ ತಾಯಿಯವರಿಗೆ ಇಲ್ಲ ನಾನು ಏನೋ ಒಂದು ಮಾಡಿ ತೋರಿಸ್ಬೇಕು ಅಂತ ಕೆಲವರಿಗಿರುತ್ತೆ, ಕೆಲವರಿಗೆ ಜಿದ್ದು ಇಲ್ಲ ಯಾವನೋ ನನಗೆ ಆಗಲ್ಲ ಅಂತ ಅವನ ಅವನ್ನ ನಾವು ಮಿಸ್ಪ್ರೂವ್ ಮಾಡೋದಕ್ಕೆ ನಾನು ಮಾಡ್ಬೇಕು, ಡಿಸ್ಪ್ರೂವ್ ಮಾಡೋದಕ್ಕೆ ನಾನು ಮಾಡ್ಬೇಕು ಅಂತ ಆ ಜಿತ್ತು. ನಮಗೆ ಕಿಡಿ ಹತ್ತಿದ್ದು ನಮ್ಮ ದೇವರಾಜ್ ಸಾಹೇಬ್ರನ್ನ ಆ ದಿನ ನಾನು ಅವ್ರ ಗಾಡಿಯಿಂದ ಇಳಿದು ನಿಂತ್ಕೊಂಡು ನೋಡಿದಾಗ. ಸೊ ಈ ಒಂದು ಕಾರ್ಯಕ್ರಮ ಕೂಡ ನಿಮ್ಮೆಲ್ಲರಲ್ಲೂ ಆ ಒಂದು ಕಿಡಿ ಆಗ್ಲಿ ಅಂತ, ಆ ಒಂದು ಕಿಡಿ ಆಗ್ಲಿ ಅಂತ ನಮ್ಮ ದೇವರಾಜ್ ಸಾಹೇಬು ಪ್ರತಿ ವರ್ಷ, I think this is sixth year he's doing it continuously, ಪ್ರತಿ ವರ್ಷನೂ ಚಾಚೂ ತಪ್ಪದೆ ಈ ಜುಲೈ ಆಗಸ್ಟ್ ತಿಂಗಳಲ್ಲಿ ಕಂಪಲ್ಸರಿ ಮಾಡೇ ಮಾಡ್ತಾರೆ ಸಾಹೇಬರು. ಅದೇನಕ್ಕೆ ಅಂದ್ರೆ ನನ್ನಂತ ಇನ್ನೂ ಒಂದು ನೂರು ಸಾವಿರ ಜನ ಆ ಕಿಡಿಯಿಂದ ಒಬ್ರು I P S ಆಗ್ಬೋದು, I A S ಆಗಿರ್ಬೋದು, ಒಬ್ರು ಪಿ ಎಸ್ ಐ ಆಗಿರ್ಬೋದು, ಒಬ್ರು ಲೆಕ್ಚರರ್ ಆಗಿರ್ಬೋದು, ಎಫ್ ಡಿ ಆಗಿರ್ಬೋದು, ಎಸ್ ಡಿ ಆಗಿರ್ಬೋದು, ಎನಿ ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ ಅವ್ರಿಗೆ ಒಂದು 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 ಅವಕಾಶ ಸಿಗ್ಲಿ, ಅವ್ರಿಗೆ ಒಂದು ಒಂದು ಕಾನ್ಫಿಡೆನ್ಸ್ ಬರಲಿ ಅಂತ ಈ ಒಂದು ಪ್ರೋಗ್ರಾಮ್ನ ಮಾಡ್ತಾರೆ. ಅದಕ್ಕೆ ನಾನು ವೈಯಕ್ತಿಕವಾಗಿ sir I I congratulate you on congratulate on continuously taking up this program.